ಇಡ್ಕೊಂಡ್ ಬರ್ತೀವಿ ಈ ಬಂದು ಕರ್ಕೊಂಡ್ಬಂದು ಏನಿದೆ ಅಂತೇಳಿ ಕೇಳೋಣ ಮಾತಾಡ್ಸೋಣ ಹ್ಞೂ ಈಗ ಒಂದಿಬ್ಬರಿಗೆ ನಿನ್ನೆ ನೋಟಿಸ್ ಕೊಟ್ಟಿದ್ದೀವಿ ಬರ್ರಪ್ಪ ಸ್ಟೇಟ್ಮೆಂಟ್ ಕೊಡಿ ಅಂತ ಆ ನೋಟಿಸ್ ಕೊಟ್ಟಾಗ ಅವರು ಕಾಣಿಸ್ಲಿಲ್ಲ ಕೇರಳದಲ್ಲಿದ್ದರು ಆಯಿತಾ ಹೊಟ್ಟು ಬಿಡು ಈಗ ಅವನು ಆರೋಪಿ ಓಡೋಗಿದ್ದಾನೆ ಹ್ಞೂ ಬಂದಲ್ಲಿ ನಾವು ಒಳಗೆ ಹಾಕ್ತೀವಿ ಅದಲ್ಲ ಸರ್ ಸಪ್ರೇಟ್ ಬೇರೆ ಕೇಸಲ್ಲಿ ಹೇಳ್ತಾ ಥಿಂಗ್ಸ್ ವಿಲ್ ಹ್ಯಾಪನ್ ಐ ವಿಲ್ ಟೇಕ್ ಇಟ್ಸ್ ಓನ್ ಕೋರ್ಸ್ ಓಕೆ ಯಾರನ್ನು ಕೂಡ ನಾವು ವಿಚಾರಣೆ ಮಾಡದೆ ಬಿಡೋಲ್ಲ ಪ್ರತಿಯೊಬ್ಬರನ್ನು ವಿಚಾರಣೆ ಮಾಡ್ತೀವಿ ಪ್ರತಿಯೊಬ್ಬರು ರೋಲು ಕೂಡ ಓಕೆ ಸರಿ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ಪೊಲೀಸರಿಗೆ ಕೇರಳ ಡ್ಯಾಚ್ ಅದೇ ನೋಟಿಸ್ ಕೊಟ್ಟಿದ್ದೀವಿ ನೋಟಿಸ್ ಕೊಟ್ಟಿದ್ವಿ ಹ್ಞೂ ಎಲ್ಲರನ್ನೂ ಬರೋಕ್ಕೆ ಕೇಳಿದ್ವಿ ಕರೆದಿದ್ವಿ ಇಲ್ಲ ಬರ್ತಾ ಇಲ್ಲ ಅಂದರೆ ಏನು ಮಾಡ್ತೀವಿ ಆಮೇಲೆ ಕರ್ಕೊಂಡು ಕರ್ಕೊಂಬಂದು ಕೇಳ್ತೀವಿ ಏನಾದರೂ ಇದ್ದರೆ ಎಸ್ ವಿಲ್ ಡೆಫಿನೆಟ್ಲಿ ಟೇಕ್ ಆ್ಯಕ್ಷನ್ ಆನ್ ಅಂದಟ್ ಏನಾದರೂ ಇಲ್ಲ ಅಂದರೆ ಯು ಆರ್ ಡೂಯಿಂಗ್ ಎ ಕ್ರೈಮ್ ವಿಲ್ ಟೇಕ್ ಆ್ಯಕ್ಷನ್ ಅಂದಟ್ ಅಷ್ಟೇ ಬೇರೆ ಇಲ್ಲ

ನಾನು ನಿಮ್ಗೆ ಅದೇ ಹೇಳಿದ್ದೆ ಯಾರನ್ನಾದ್ರು ನಾವು ಕರ್ಕೊಂಡು ಬಂದರೆ ನೂರು ಸಲ ವಿಚಾರಣೆ ಮಾಡ್ತೀವಿ ನೂರು ದಿವಸ ವಿಚಾರಣೆ ಮಾಡ್ತೀವಿ ನಮ್ಮ ಹತ್ರ ಸಾಕ್ಷ್ಯ ಇದೆ ಅಂದರೆ ಅಲ್ಲಿ ಇದ್ದಾನೆ ಅಂತ ಹೇಳಿಬಿಟ್ಟು ಎವಿಡೆನ್ಸ್ ಇದೆ ಅಂದರೆ ಹೇಳ್ರಲ್ವ ಅದಕ್ಕೆ ಕೇಳಿದ್ದು ಅದಕ್ಕೆ ಕರೆದಿದ್ವಿ ಇಲ್ಲಾಂದರೆ ಏನು ಮಾಡ್ತೀವಿ ಓಕೆ ನಿಮ್ಗೆ ಅದೇ ಟಾರ್ಚರ್ ಇದೆ ಸಿ ಇಲ್ಲಿ ಕೆಲವ್ರಿಗೊಂದು ಫೀಲಿಂಗ್ ಇದೆ ಯಾರು ಕೂಡ ನನ್ನನ್ನು ಪೊಲೀಸ್ ಸ್ಟೇಷನ್ಗೆ ಕರೀಲೇಬಾರ್ದು ನೋ ಬಡಿ ಇಸ್ ಎಕ್ಸಾಮ್ ಫ್ರಮ್ ಲಾ ಎನ್ ಐಓ ಹೂ ಇದೆ ಹೆಡ್ ಕಾನ್ಸ್ಟೇಬಲ್ ಕ್ಯಾನ್ ಕಾಲ್ ಎನಿ ಬಡಿ ಇನ್ ಹಿಸ್ ಕೇಸ್ ಈ ಕೇಸ್ಗಳಲ್ಲಿ ಡಿ ಎಸ್ ಪಿಸ್ ಇದ್ದಾರೆ ದೇಲ್ ಕಾಲ್ ಎನಿ ಬಡಿ ಹೂಮ್ ದೇ ಥಿಂಕ್ ಆರ್ ಹ್ಯಾವಿಂಗ್ ಇನ್ಫಾರ್ಮೇಷನ್ ಇನ್ ದಟ್ ಪರ್ಟಿಕ್ಯುಲರ್ ಕೇಸ್ ಅಷ್ಟು ಮಾಡ್ತಾರೆ ಯಾಕಿದ್ದಾರಾ ಹಾಕಿದ್ದಾರೆ ಹೌ ಡು ಇನ್ವೆಸ್ಟಿಗೇಟ್ ಎ ಕೇಸ್ ಒಬ್ಬರನ್ನು ನೀವು ಬರ್ತೀರ್ರಿ ನೀವು ಬಂದಾಗ ಹಾಂ ನಿಮ್ಮನ್ನು ನಿಮ್ಮನ್ನು ನಾನು ಎವಿಡೆನ್ಸ್ ತೆಗಿಬೇಕು ಹ್ಞೂ ಹೌಸು ಟಾಕ್ ಹ್ಞೂ ಹಾಗೆ ಇರುತ್ತಲ್ವಾ ಹ್ಞೂ ಮಾಡಿದ್ದೀರಿ ಪೊಲೀಸರು ಆರೋಗ್ಯ ಜೊತೆ ಏನು ಮಾಡಿದರೆ ಜುಗಳಿ ಏನು ತಮಾಷನ ಹಾಂ ಯಾಕೆ ಯಾರೇರೆಲ್ಲ ಡ್ರಾಮಾ ಮಾಡ್ತಾ ಇದ್ರಿ ನೀವು ಕೂಡ ಈ ಡೋಂಟ್ ಅಫ್ ದಿನ್ ಯಾಕೆ ಯಾರಿಗೆ ಕೂಡ ತಪ್ಪು ಅನ್ಸ ಇಲ್ಲ ಕಣ್ಣಿಗೆ ತೋರಿಸಿದ್ವು ಅಲ್ಲ ಎಲ್ಲ ಕೂಡ ನಾವು ಏನೇನು ಕೆಲಸ ಮಾಡಿದ್ವಿ ಅಂತ ಹೇಳಿ ಪ್ರತಿ ಕೇಸಲ್ಲಿ ಕೂಡ ಫೋಟೋ ಸಮೇತ ಆರೋಪಿತನೇ ಹಿಡಿತಾ ಇದ್ವಿ ನಾಟ್ ನಾರ್ಮಲಿ ದೆರ್ ಈಸ್ ಅ ಫೋಟೋ ಉಚ್ ನೋ ಬಟ್ ಇವೆಂಟ್ ಟ್ರಮ್ ಟು ವಾಟ್ ಇಸ್ ಯರ್ ಯಾರಿಗೆ ಕನ್ಸಲ್ ಕೂಡ ಗೊತ್ತಿಲ್ಲ ನಾವು ಫೋಟೋ ಹಿಡ್ಕೊಂಡು ಆರೋಪಿತನ ಹಿಡಿತಾ ಇದ್ವಿ ಅಂತ ಹೇಳಿ ತೋರಿಸಿದ ಮೇಲೆ ಸಾಕಷ್ಟು ಇದು ಹಾಂ ಯಾರ ಜೊತೆ ಜುಗಲ್ ಬಂದಿ ನಿಮ್ಗೆ ಬೇಕಾಗಿತ್ತು ಮಾಡಿ ವೈ ಆರ್ ಯು ನಾಟ್ ಆಸ್ಕಿಂಗ್ ದಟ್ ಕ್ವಶನ್ ಹ್ಞೂ ನಾಟ್ ರೈಟ್ ಕ್ವೆಶನ್ ಟು ಬಿ ಆಸ್ ಸಿಂಪಲ್ ಯಾಕೆ ದಟ್ ಈಸ್ಟಾರ್ಟಿಡ್ ದೋಲ್ ಥಿ ಒನ್ ಥಿಂಗ್ ವಿಲ್ ಕೀಪ್ ಪಾಯಿಂಟ್ ಆ್ಯಂಡ್ ಡೂ ನಥಿಂಗ್ ವಿಲ್ ರೈಸ್ ಡಿಯಂಡ್ ಸೈಲೆನ್ಸ್ ಆಫ್ ದಿ ವೈಸ್ ಇಟ್ಸ್ ಮೋರ್ ಓಕೆ ಗೊತ್ತಿದ್ದವರು ಅರ್ಧ ಮಾಡಿಕೊಳ್ಳುವವರು ಯಾವ್ದು ಏನಿದೆ ಏನು ಮೋತಿವಿದೆ ಅರ್ಧ ಮಾಡಿಕೊಳ್ಳಲ್ಲ ಈ ಕ್ವಶನ್ ಪ್ರಾಪರ್ಲಿ ಯಾಕೆ ಆಗಿದೆ ಏನಾಗಿದೆ ಆಯ್ತಪ್ಪ ಹಾಕಿದರೆ ನೀವು ಕೇಳಿದ್ರೆ ಏನು ಸಾಕ್ಷ್ಯ ಇದೆ ಕೊಟ್ಟಿದ್ಯಾ ಅಂತ ವೈ ಇವ್ರಿನ್ ಟಾಸ್ಕ್ ವೈ ನೋಬಡಿ ಆಸ್ಕ್ ನಿನ್ನತ್ರ ಇದ್ರೆ ಸಾಕ್ಷ್ಯ ತೋರಿಸಿದ್ಯಾ ಯಾಕೆ ಕೇಳ್ತಾ ಇಲ್ಲ ಹಾಂ ನೋ ನಾವು ತೋರಿಸಿದ್ವಲ್ಲ ಇದ್ದ ಸಾಕ್ಷ್ಯನು ಇಟ್ ಈಸ್ ಲೈಕ್ ವಿ ಆರ್ ರೆಸ್ಪಾನ್ಸಿಬಲ್ ನೋಬಡಿ ಇಸ್ ರೆಸ್ಪಾನ್ಸಿಬಲ್ ಎಸ್ ಡೆಫಿನೆಟ್ಲಿ ವಿ ಆರ್ ರೆಸ್ಪಾನ್ಸಿಬಲ್ ಫಾರ್ ಈಚ್ ಆ್ಯಂಡ್ ಎವ್ರಿ ಪರ್ಸನ್ ಎವ್ರಿ ಲೈಫ್ ಸೇಫ್ಟಿ ಆಫ್ ಎವ್ರಿ ಬಡಿ ಇನ್ ದ ಹೋಲ್ ಸಿಟಿ ಯಾರಿಗೇನೇ ಆಗಿದ್ರು ನಾವಿದ್ವಿ ನಿಮಗಾಗಿ ನಾವಿದ್ವಿ ಬರ್ತೀವಿ ಎಲ್ಲಿ ಸಮಸ್ಯೆ ಆಗಿದ್ರು ಕೂಡ ವಿಲ್ ಮೇಕ್ ಶೂರ್ ಜಸ್ಟಿಸ್ ಇಸ್ ಸೌರ್ ಡ್ರೀವ್ ಅದಕ್ಕಾಗ ನೋ ಬಡಿ ಇಯರ್ಸ್ ಇದು ರೆಸ್ಪಾನ್ಸಿಬಲ್ ಕೊಲ್ಲ ವಿಲ್ ಹೋಲ್ಡ್ ಎವ್ರಿ ಬಡಿ ಇಯರ್ಸ್ ಟು ಇಸ್ ರೀಸನ್ ಫಾರ್ ನ ಟು ಬಿ ರೆಸ್ಪಾನ್ಸ್ ಕೊಡ್ ಎವ್ರಿ ಬಡಿ ವಿಲ್ ಎಕ್ಸ್ಪ್ಲೇನ್ ಅದಾಗುತ್ತೆ ಅಂಡ್ ದಿಸ್ ಇಸ್ ಎ ಪಾರ್ಟ್ ಆಫ್ ಇಟ್ ಅಂಡ್ ಪ್ರಾಸೆಸ್ ಪೊಲೀಸರು ಬರೀ ಮಾತಾಡಿ ಕ್ವಶನ್ಸ್ ಕೇಳಿದ್ರೇನೆ ಹಿಂಗಾಗಿಬಿಟ್ರೆ ಏನು ಮಾಡೋದು ಹೇಳಿ ನೀವೇ ಸುಮ್ಮನೆ ಗ್ಯಾಲಿಯಲ್ಲಿ ಹೈಡಿಂಗ್ ಯುವರ್ ಸೆಲ್ಫ್ ಬಿಹೈಂಡ್ ಸಮ್ ಸ್ಕ್ರೀನ್ ಮಾತಾಡ್ತೀನಿ ಅಂದರೆ ಆಗಲ್ಲ ರೀ ವೀ ಆರ್ ಫೈರ್ ವಿ ಆರ್ ಓಪನ್ ಆ್ಯಂಡ್ ಟ್ರಾನ್ಸ್ಪರೆಂಟ್ ಈಗಲೂ ಬರೀ ಮಾತಾಡ್ತೀವಿ ಇಲ್ಲೇ ಇದ್ವಿ ಯಾರಾದ್ರು ಸಾಕ್ಷಿ ಏನಾರು ಇದ್ರೆ ತೊಗೊಂಡ್ಬರ್ತೀವಂದರೆ ನೀವೇ ಒಟ್ಟಿಗೆ ಕರ್ಕೊಂಡು ಮೈಕಲ್ಲೇ ಇಲ್ಲೇ ನೋಡೋಣ ಬಿಕಾಸ್ ಒಬ್ಬರನ್ನು ಹತ್ತು ಜನ ಒಟ್ಟಿಗೆ ಬಂದರು ಎಲ್ಲರಿಗೂ ಹೇಳಿದ್ರು ಆಫ್ಟರ್ ದಿಸ್ ಎಸ್ ಎಕ್ಸಾಕ್ಟ್ಲಿ ನಾವು ಹೇಳ್ತಾ ಇದ್ವಲ್ಲ ನಮಗೆ ಆ ಜಾಗದಲ್ಲಿದ್ದ ನೂರ ಇಪ್ಪತ್ತಾರು ಜನರ ಬಗ್ಗೆ ಎವಿಡೆನ್ಸ್ ಇದೆ ಆಯಿತಾ ಇನ್ನೊಂದು ಹತ್ತು ಜನ ಎಕ್ಸ್ಟ್ರಾ ಇದ್ದಾರಂತ ಓರ್ಲ್ ಎವಿಡೆನ್ಸ್ ಇದೆ ಈಗ ನಾನು ಹೇಳ್ತಾ ಇರೋದು ಒಂದೇ ಅನುಮಾನ ನಿಮಗೆ ಅವನ ಮೇಲೆ ಅನುಮಾನ ಇದೆ ಯಾವ ಕಾರಣಕ್ಕೆ ಅನುಮಾನ ಹೇಳಿ ಸೋಷಿಯಲ್ ಮೀಡಿಯಾಗಳಲ್ಲಿ ಬೆಳೆಯುವ ಬಗ್ಗೆ ನಮಗೂ ಆಕ್ಷೇಪ ಇದೆ ಯಾರು ಸೋಶಿಯಲ್ ಮೀಡಿಯಾಗಳಲ್ಲಿ ಟ್ರಯಲ್ ಗಳನ್ನು ಮಾಡಬಾರ್ದು ನಾನು ಈಗ ನಾನೇ ಪರ್ಟಿಕ್ಯುಲರ್ ಆಯ್ತು ಪರ್ಸನಲಿ ನಾನೇ ನಾನು ಒಂದು ಘಟನೆ ಆಯಿತು ನನ್ನ ಊರಲ್ಲಿ ಆಡ್ಕೊಳ್ತಾ ಇದ್ದಾರೆ ಅವ್ನೊಬ್ಬ ಇದ್ದಾನೆ ಆ ಜಾಗದಲ್ಲಿ ನಾನು ನಿಮ್ಮ ಹತ್ರ ಒಂದು ಹೇಳ್ತೀನಿ ಪರ್ಸನಲ್ ಅವ್ನೊಬ್ಬ ಆರೋಪಿ ಇದ್ದಾನೆ

ಅಲ್ಲಿ ಒಬ್ಬನಿದ್ದಾನೆ ಹೊಡೆದಿದ್ದಾನೆ ಅಂತ ಇವನು ಹೇಳಿದ್ದಾನೆ ತೋರಿಸಲ್ಲ ಯು ಗಿವ್ ಮಿ ಲಿಂಕ್ ಹಾ ನೂರ ಇಪ್ಪತ್ತೈದು ಜನ ನಾನು ಹೇಳ್ತಾ ಇರೋರು ಒಬ್ಬರಿಬ್ಬರಲ್ಲ ನೂರ ಇಪ್ಪತ್ತೈದು ಜನರ ಮೇಲೆ ಹೇಳ್ಬೋದು ಆ ಸುತ್ತಮುತ್ತ ನಡ್ಕೊಂಡು ಮೇಲೆ ಕೂಡ ಹೇಳ್ಬೋದು ಯು ಪೀಪಲ್ ಆನ್ ಡೌಟ್ ಡೌಟ್ ಶುಡ್ ಹ್ಯಾವ್ ಎ ರೀಸನ್ ರೀಸನ್ ವಿಲ್ ಬಿ ಪ್ರೋವ್ ಇನ್ ಟು ಇಫ್ ಯು ಗಿವ್ ಮಿಸನ್ ಯಸ್ ನೋ ರೀಸನ್ ಹೌದ್ರಿಲ್ಲಿಂದ ಸ್ಟಾರ್ಟ್ ಮಾಡಬೇಕು ಹೇಳ್ಬೇಕಲ್ಲ ನೀವು ಅದು ನಾವು ಹೆಂಗು ಮಾಡ್ತಾ ಇರ್ತೀವಿ ನಮ್ಮ ಕೆಲಸ ನೀವು ಹೇಳಿಲ್ಲ ಅಂದ್ರೆ ಮಾಡ್ತಾ ಇದೀವಲ್ಲ ಈಗ ಅರವತ್ತು ಜನ ಬಂದಿದ್ದಾರೆ ಇನ್ವೆಸ್ಟಿಗೇಷನ್ ಅಲ್ಲಿ ನೀವು ಎಷ್ಟು ಜನ ಹೆಸರು ಹೇಳಿದ್ರಿ ಇಲ್ಲ ಅಲ್ವಾ ಅರವತ್ತು ಜನಕ್ಕೆ ಹೆಂಗೆ ಬಂದಿದ್ದಾರೆ ಅನುಮಾನ ಬಂದು ಕಳಿಸ್ತೀವಿ ಸರ್ ನಿಮಗೂ ಹೇಳಿದ್ವಿ ಯಾರು ಇಸ್ ದಟ್ ಈಸ್ ದೇರ್ ಆಲ್ ದಟ್ ಈಸ್ ಪಾರ್ಟ್ ಆಫ್ ಇನ್ವೆಸ್ಟಿಗೇಷನ್ ಥೀ ಸುಮ್ಮನೆ ಹಾಕ್ತೀವಿ ಇಲ್ಲಿ ಇವರಿದ್ದಾರೆ ಹಾಕ್ಬಿಡು ಅವ್ರ ಮೇಲೆ ಅವರಲ್ಲೇ ಇದ್ದಾರಂತ ಹೇಳಿ ಯಾಕೆ ಅಂತ ಕೇಳ್ತೀನಿ ಒಂದೇ ಕ್ವಶನ್ ನಾನು ದ ಮಿನಿಟ್ ಯು ಎಕ್ಸ್ಪ್ಲೈನ್ ದಟ್ ಎಸ್ ಯು ಆರ್ ಫ್ರೀ ದ ಮಿನಿಟ್ ಯು ಡೋಂಟ್ ಎಕ್ಸ್ಪ್ಲೈನ್ ಇಟ್ ನನಗೆ ಗೊತ್ತಿಲ್ಲ ನನ್ನ ಹತ್ರ ಏನೂ ಇಲ್ಲ ಸುಮ್ಮನೆ ಹಾಕಿದೆ ದೆನ್ ದಟ್ ಈಸ್ ಅ ಕ್ರೈಮ್ ಇಟ್ ಈಸ್ ಈಗಲೂ ಕೂಡ ಯು ಆಲ್ ಆರ್ ಫಾರ್ ಸಮ್ ನಾನ್ ಸೈನ್ಸ್ ನಾನು ನಿಮ್ಮನಕ್ಕೇನಿದ್ದು ಕರೆಕ್ಟ್ ಏನಾದ ಸೈಲೆನ್ಸ್ ಈಸ್ ಬ್ಯಾಡ್ ಆಸ್ಕ್ ಪ್ರಾಪರ್ ಕ್ವಶನ್ಸ್ ಟು ಪೀಪಲ್ ಟು ಬಿ ಆಸ್ಟ್ ನಾನು ಕೇಳ್ತಾ ಹೇಳ್ತಾ ಇದ್ದೀರಲ್ಲ ಸಮಾಧಾನ ಕರೆಕ್ಟಾಗಿ ಹೇಳ್ತಾ ಇದ್ದೀನಲ್ಲ ಪ್ರತಿಯೊಂದಕ್ಕೆ ಕೊಡಿ ಆ ಅನುಮಾನ ಯಾಕೆ ಯಾಕೆ ಕೊಡ್ರಿ ನಾವು ಎಲ್ಲ ಸರಿ ಮಾಡಿ ಎಲ್ಲರೂ ನೆಲೆದು ಸರಿ ಮಾಡಿ ವಿಷಯ ಹ್ಞೂ ವಿ ಹ್ಯಾವ್ ನೋ ಫ್ರೆಂಡ್ಸ್ ಸರ್ಕೋಸ್ ಎವ್ರಿಬಡಿ ಇಸ್ ಈಕ್ವಲ್ ಬಿಫೋರ್ ಲಾ ಹ್ಞೂ ಆ್ಯಂಡ್ ಎವ್ರಿ ಕ್ರೈಮ್ ಈಸ್ ಡಿಫೈನ್ಡ್ ಕ್ಲಿಯರ್ಲಿ ಇನ್ ಬಿ ಎನ್ ಎಸ್ ನಮ್ಮ ಬಿ ಎನ್ ಎಸ್ ಇನ್ನೂ ಚೆನ್ನಾಗಿ ಹೊಸ ಸೆಕ್ಷನ್ಸ್ ಕೂಡ ಆ್ಯಡ್ ಮಾಡಿದ್ದಾರೆ ಹೊಸ ಆ್ಯಕ್ಟ್ಗಳು ಕೂಡ ನಿನ್ನೆ ಯಾರೋ ಒಬ್ಬ ರೌಡಿ ಶೆಟ್ಟ್ರನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಾಗ ತಲೆ ಉಳ್ಕೋತಾ ಇದ್ದಾನೆ ಗೋಡೆಗೆ